ನಮಸ್ಕಾರ ಫ್ರೆಂಡ್ಸ್, ಇವ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡಿ. ಶಿವರಾತ್ರಿ ಸ್ಪೆಷಲ್ಲಾಗಿ ತಂಬಿಟ್ಟು ಯಾವ ರೀತಿ ಮಾಡೋದು ಅಂತ ನಿಮಗೆ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಮಾಡೋಣ ತಂಬಿಟ್ಟನ್ನು. ಇಲ್ಲಿ ನೋಡಿ, ಫಸ್ಟ್ಲಿ ಒಂದು ಕಪ್ ಆಗೋಷ್ಟು ಕಡಲೆ ಕಡಲೆ ಬೀಜನ ನಾನು ತೊಗೊಂಡಿನಿ. ಅದೇ ಶೇಂಗಾ ಅಂತೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಶೇಂಗಾ ಬೀಜನ ಚೆನ್ನಾಗಿ ಹುರ್ಕೋಬೇಕಿದು ಎಲ್ಲ ಚೆನ್ನಾಗಿ ಕೆಂಪಗಾಗೋ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದನ್ನು ನಾವು ಒಂದು ಸೈಡ್ಗೆ ಎತ್ತಿಟ್ಕೋಬೇಕು. ನಾನಿಲ್ಲಿ ಫ್ರೈ ಮಾಡ್ತಿದ್ದೀನಲ್ವ, ಈ ರೀತಿಯಾಗಿ ಒಂಥರ ಹಸಿ ಬಿಸಿ ಫ್ರೈ ಮಾಡೋಕೆ ಹೋಗಬೇಡಿ. ನೋಡಿ, ಈ ರೀತಿಯಾಗಿ ಪೂರಾ ಫ್ರೈ ಆಗಲಿ, ಅದು ಅಲ್ಲಿ ತನಕ ಬಿಡಿ, ಇಲ್ಲಾಂದರೆ ರುಚಿ ಬರೋದಿಲ್ಲ. ಈಗ ಇದು ಆಗಿದೆ, ಒಂದು ಪ್ಲೇಟ್ಗೆ ಇದನ್ನು ತಕ್ಕೊಳ್ಳೋಣ. ನೋಡಿ, ಇದು ಬಿಸಿ ಇದೆ ಈಗ ಕಡಲೆ ಬೀಜ, ಇದನ್ನು ಸ್ವಲ್ಪ ಹಾರಲಿಕ್ಕೆ ಬಿಡೋಣ. ಈಗ ಅದೇ ಹಂಚಿನಲ್ಲೇ ಶೇಂಗಾ ಬೀಜ ಹುರ್ಕೊಂಡಿರ್ತೀವಲ್ಲ, ಅದೇ ಹಂಚಿನಲ್ಲೇ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಗಸಗಸೆನ ಇಲ್ಲಿ ನಾನು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಹುರ್ಕೊಂಡು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈಗ ಶೇಂಗಾ ಬೀಜ ತಣ್ಣಗಾಗಿದೆ ಅಲ್ವಾ, ಇದನ್ನು ಈಗ ನಾವು ಚೆನ್ನಾಗಿ ಈ ರೀತಿ ಕೈಯಲ್ಲಾದರೂ ಇದನ್ನು ಮಾಡಿ, ಅಥವಾ ಬೇಳೆ ಗುಂಡು ಇರ್ತೈತಲ್ಲ ಅದರಲ್ಲಾದರೂ ಮಾಡಿ, ಇಲ್ವಾ ಗುಂಡಿರುತ್ತೆ ಅದನ್ನಾದರೂ ಮಾಡಿ, ನಿಮ್ಗೆ ಯಾವುದು ಈಸಿ ಅನಿಸುತ್ತೋ ಅದರಲ್ಲಿಂದ ಈ ರೀತಿ ಸಿಪ್ಪೆನ ತೆಗೆದು ಒಂದು ಕಡೆ ಸೈಡ್ಗೆ ಎತ್ತಿಟ್ಕೊಳ್ಳಿ. ಈಗ ನಾವು ಇದು ಪುಟಾಣಿ ಅಂದರೆ ಹುರ್ಗಡ್ಲೆ, ಹುರ್ಗಡ್ಲೆನ ಒಂದು ಕಪ್ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗೋಷ್ಟು ಶೇಂಗಾನ ತೊಗೊಂಡಿದ್ದೀನಿ. ಅದಕ್ಕೇ ಎರಡು ಏಲಕ್ಕಿಯನ್ನು ಹಾಕಿ ರುಬ್ಬಿದ್ದೀನಿ ನೋಡಿ. ಈ ಈ ರೀತಿ ರುಬ್ಕೊಂಡು ಬನ್ನಿ. ಅಷ್ಟರಲ್ಲಿ ಇಲ್ಲಿ ಬೆಲ್ಲ ಕರಗಿಸ್ಲಿಕ್ಕೆ ಇಡೋಣ. ಒಂದು ಕಪ್ಪು ಹುರ್ಗಡ್ಲೆ ಹಾಕಿದ್ವಲ್ಲ, ಹಾಗಾಗಿ ಒಂದು ಕಪ್ಪು ಬೆಲ್ಲನ ಕೂಡ ನಾವಿಲ್ಲಿ ಸೇರಿಸ್ಕೊಳ್ಬೇಕು. ಒಂದು ಸ್ವಲ್ಪ ಬೆಲ್ಲ ಕರಗೋಷ್ಟು ನೀರು ಮಾತ್ರ ಹಾಕಿದರೆ ಸಾಕು. ನೋಡಿ, ಈ ರೀತಿಯಾಗಿ ಒಂದು ಟೀ ಕಪ್ಲಿಂತ್ರ ಒಂದು ಗ್ಲಾಸ್ ನೀರನ್ನು ಹಾಕಿದರೆ ಸಾಕಾಗುತ್ತೆ. ಅಷ್ಟರಲ್ಲೇ ಬೆಲ್ಲ ಕರಗುತ್ತೆ. ನೋಡಿ, ಇದೇನು ಪಾಕ ಬರೋದೇನು ಬೇಡ, ಸೊ ಜಸ್ಟ್ ಬೆಲ್ಲ ಕರಗಿದರೆ ಸಾಕು. ನೋಡಿಲಿ ಈಗ ಬೆಲ್ಲ ಕರಗಿದೆ. ನೋಡಿ, ಇಷ್ಟೇ ಬೆಲ್ಲ ಕರಗಿದರೆ ಸಾಕು, ಪಾಕ ಬರೋ ತನಕ ಏನು ಕುದಿಸ್ಲಿಕ್ಕೆ ಹೋಗಬೇಡಿ. ಇದನ್ನು ನಾವು ಸೋಸ್ಕೊಳ್ಳೋಣ ಬನ್ನಿ. ಬೆಲ್ಲದಲ್ಲಿ ಈಗ ಹರಳು, ಕಡ್ಡಿ, ಕಸ ಎಲ್ಲ ಚ ಇರ್ತವೆ. ನಾವು ತಿನ್ನಬೇಕಾದ್ರೆ ಅವೆಲ್ಲ ಬಾಯಿಗೆ ಸಿಕ್ಕರೆ ಚೆನ್ನಾಗಾಗಲ್ಲ. ತಿನ್ಬೇಕನ್ನೋ ಮನಸ್ಸಿದ್ರೂ ಏನಾದರೂ ಒಂದು ಸೈಡ್ ಹರಳು ಸಿಕ್ತಂದ್ರೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಅದೇ ರೀ ಆ ಕಾರಣ ಆಗಬಾರ್ದಂತಲೇ ಈ ರೀತಿ ಸೋಸ್ಕೊಳ್ಳಿ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಹರಳುಗಳು ಎಷ್ಟು ಬಂದಿದೆ ಅಷ್ಟು ಉಳಿದಿದೆ, ಅದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಗ್ಲಾಸ್ ಆಗಿದೆ ನಂದು ಸೋಸಿ ಇಟ್ಕೊಂಡು. ಈಗ ಮಿಶ್ರಣನ ಎಲ್ಲನೂ ಕಲಿಸ್ಕೊಳ್ಳೋಣ. ಈಗ ನಾವು ಹುರ್ಗಡ್ಲೆ ಅದೇ ಪುಟಾಣಿ ಹಿಟ್ಟನ್ನು ಎಲ್ಲ ರುಬ್ಕೊಂಡು ಬಂದಿದ್ವಲ್ಲ, ಈ ರೀತಿಯಾಗಿ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಲ್ಲ, ತುಂಬ ಸಣ್ಣಗೆ ರುಬ್ಕೊಂಡು ಬನ್ನಿ.
ಇದಕ್ಕೇ ಒಂದು ಅರ್ಧ ಕಪ್ ಆಗೋಷ್ಟು ಒಣ ಕೊಬ್ಬರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ಒಂದು ಟೇಬಲ್ ಸ್ಪೂನು ಗಸಗಸೆ ಹುರ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಳ್ಳಿ. ಈ ಮತ್ತು ಕಡಲೆ ಬೀಜನ ಒಂದು ಅರ್ಧ ಕಪ್ ಆಗೋಷ್ಟು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ನಿಮಗೆ ಇನ್ನೂ ಹೆಚ್ಚಾಗಿ ಬೇಕಂದರೆ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ನಿಮಗೆ ಎಳ್ಳು ಇಷ್ಟ ಅಂತಂದರೆ ಅದನ್ನು ಸಹ ಇಲ್ಲಿ ಎಳ್ಳು ಕೂಡ ಒಂದೆರಡು ಸ್ಪೂನ್ ಆಗೋಷ್ಟು ಹುರಿದ್ಬಿಟ್ಟು ಇದಕ್ಕೇ ಹಾಕ್ಕೊಳ್ಳಿ. ಈಗ ನೋಡಿ, ಹಾಗೇ ಕಲಸಿದ ನಂತರ ಈಗ ಪಾಕ ಇರ್ತೈತಲ್ಲ ಬೆಲ್ಲದ ಪಾಕ, ಅದನ್ನು ನಾವು ಸ್ವ ಸ್ವಲ್ಪನೇ ಹಾಕಿ ಹಿಟ್ಟನ್ನು ಈ ರೀತಿ ಕಲಸ್ಕೊಳ್ಬೇಕು. ಅಷ್ಟು ಒಂದೇ ಒಮ್ಮೆಲೆ ಹಾಕಬೇಡಿ, ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಪಾಕನ ಕಲಸ್ಕೊಳ್ಳಿ, ಹದವಾಗಿ ಬರುತ್ತೆ. ಇಲ್ಲಾಂದರೆ ಜಾಸ್ತಿ ಆಗಿಬಿಟ್ರೆ ಕಷ್ಟ, ಉಂಡೆ ಬರೋದಿಲ್ಲ. ನೋಡಿ ಇಲ್ಲಿ ಇನ್ನೊಂದು ಸ್ವಲ್ಪ ಬೇಕನ್ನಿಸ್ತು, ಹಾಗಾಗಿ ನಾನು ಮತ್ತೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಕೈಲಿಂತ್ರ ಕಲಿಸ್ತೀನಿ ನೋಡಿ. ಅದೇ ಈ ರೀತಿ ನೋಡಿ ಕಲಿಸ್ಬೇಕಾದ್ರೇ ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಅದು ಬೆಲ್ಲದ ಪಾಕ ಹಾಕಿದ್ರೂ ಕೂಡ ಗಟ್ಟಿ ಆಗಿಲ್ಲ, ಚಪಾತಿ ಹಿಟ್ಟಿನ ಹಾಗೆ ನೋಡಿ ಎಷ್ಟು ಸಾಫ್ಟಾಗಿ ಕಲಿಸ್ತಾ ಇದ್ದೀನಿ ಅಲ್ವಾ. ನೋಡಿ ಈ ರೀತಿಯಾಗಿ ಎಲ್ಲದನ್ನು ಕಲಿಸ್ಕೊಳ್ಳಿ. ಇದು ಕಲಸಿದ ನಂತರ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅಥವಾ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಆಪ್ಷನಲ್ ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲ. ಹಾಕಿದರೆ ಮಾತ್ರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಾವು ಇದನ್ನು ಶಿವರಾತ್ರಿಗೆ ನೈವೇದ್ಯ ಮಾಡಿ ನಾವೆಲ್ಲ ಉಪವಾಸ ಇರ್ತೀವಲ್ಲ, ಅವಾಗ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಬೇಕಾದರೆ ಈ ರೀತಿ ಟ್ರೈ ಮಾಡಿ ಕೊಡಿ, ಅವರು ಮತ್ತೆ ಮಾಡಿಕೊಡಿ ಅಂತ ಕೇಳ್ತಾರೆ. ನೋಡಿ ಇಲ್ಲಿ ನಾನಿಲ್ಲಿ ಉಂಡೆನ ಕಟ್ತಾಯಿದ್ದೀನಿ ಈ ಸೈಜಿಗೆ. ನಿಮಗೆ ದೊಡ್ಡ ಸೈಜಲ್ಲಾದರೂ ಕಟ್ಟಿ ಅಥವಾ ಚಿಕ್ಕ ಚಿಕ್ಕದಾಗಾದರೂ ಕಟ್ಟಿ. ನಾನು ಈ ಸೈಜಲ್ಲಿ ಕಟ್ಕೊಳ್ತಾ ಇದ್ದೀನಿ ನೋಡಿ. ಮತ್ತೊಂದು ಎರಡು ಉಂಡೆನ ಕಟ್ಟಿದ್ದೀನಿ ನೋಡಿ. ಇದೇ ರೀತಿಯಾಗಿ ಎಲ್ಲ ಉಂಡೆಗಳನ್ನು ಕಟ್ಟಿದ್ದೀನಿ ನೋಡಿ. ಅದೇ ಈ ರೀತಿಯಾಗಿ ಎಲ್ಲ ಉಂಡೆಗಳನ್ನು ಕಟ್ಟಿ ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ನೋಡಲಿಕ್ಕೇ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ನಾವೆಲ್ಲ ಇದು ಎಷ್ಟು ಕಷ್ಟ ಇದೆ ಅಂತ ಅಂದ್ಕೊಳ್ತೀವಿ, ಆದರೆ ಇದನ್ನು ಮಾಡೋದು ಮಾತ್ರ ತುಂಬ ಸುಲಭವಾಗಿರುತ್ತೆ. ನಿಮ್ಗೆ ಇದನ್ನು ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಎಷ್ಟು ಸಾಫ್ಟ್ ಆದರೆ ಅಷ್ಟು ಸಾಫ್ಟಾಗಿ ಬರುತ್ತೆ ನೋಡಿಲಿ. ಅದೇ ಎಷ್ಟು ಚೆನ್ನಾಗಿ ಮೆತ್ತಗಿರುತ್ತೆ. ನೀವು ಬೇಕಾದರೆ ಅಜ್ಜಿ ತಾತಗಳಿಗೆ ಅವ್ರಿಗೆಲ್ಲ ಹಲ್ಲಿರಲ್ಲ, ಹೇಗೆ ತಿನ್ನೋದಂತಂದ್ರೂ ಚಿಂತಿಸೋ ಅವಶ್ಯಕತೆ ಏನಿಲ್ಲ. ಈ ರೀತಿ ತಂಬಿಟ್ಟನ್ನು ಮಾಡಿಕೊಟ್ರೆ ಚೆನ್ನಾಗಿಯೇ ತಿಂತಾರೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ಮಾಡಿದ್ರೇ ಖಾಲಿನೇ. ಹಾಗೆ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ.